ಅಯ್ಯೋ ಅಕ್ಕ, ಅಲ್ಲೇ ಕನಕ ಅಲ್ಲೇ ಕನಕ, ಒಸಿ ಒಂದು ಕಡಿತಲ್ಲ ಹಾಳು ಮನೆ ತಲೆ. ಅಯ್ಯೋ ಕನಕ, ಏನು ಒಸಿ ಒಂದು ಮೊಟ್ಟೆ ಆಗವ? ಅಕ್ಕ ಕೇಳ್ತಿಯಲ್ಲಕ್ಕ, ನಂಗೆ ಏನಾರ ಏನು ಹತ್ಕೊಬಿಟ್ರೆ ನೈಟೆಲ್ಲ ನಿದ್ದೆ ಬರಕಿಲ್ಲ ಕನಕ. ಪರ ಪರ ಅಂತ ನೈಟೆಲ್ಲ ಕೆರ್ಕೊಂಡಿವ್ನಿ. ಅದಕ್ಕೆ ನೀನು ಸೊಸೆ ತಾವು ನೋಡ್ಸ್ಕೊಳ್ಳೋದ ಅಂತ ಬಂದರೆ ಈ ಕೆಲಸ ಮಾಡಿದ್ಲಲ್ಲ. ಓ ಮನ್ಗೆ ನೀ ಕಂಡವಳೇನೋ ಕನ್ಸಣಕ. ಸರಿ ನೋಡಕ, ನೀನೇ ನೋಡ್ತಾ ಇದೆಯಲ್ಲ, ಅವಳಿಗಿಂತ ಚೆನ್ನಾಗಿ ನೀನೇ ನೋಡ್ತಾ ಇದೀಯ ನೋಡು. ಅಯ್ಯೋ ನಂಗೇನು ವಯಸ್ಸು ಬಂದದ, ಕಣ್ಣು ಸರಿಯಾಗಿ ಕಾಣಕ್ಕಿಲ್ಲ ಕನ್ಸಣಕ, ಸಿಗ್ತಾವ ಇಟ್ಕೊಡ್ತೀನಿ. ಅಯ್ಯೋ ನನಗೆ ಒಂದು ಕಂಡ್ರೆ ಒಂದು ಕಾಣ್ತಿಲ್ಲ ನಿನ್ನ ತಲೆಯಲ್ಲಿ. ಅಯ್ಯೋ ಮೊಟ್ಟೆ ನೋಡಕ ಯಾವ ಪಾಟಿಯವೇ. ಶಿಶ್ ಶ್ ಅಲ್ಲೇ ಕನಕ ಅಲ್ಲೇ ಕನಕ, ಭಾರಿ ನೊಚ್ಕಾಯ್ತೈತೆ ಕನಕ ನೀನು ಏನು ನೋಡ್ತಿದ್ರೆ. ಅಯ್ಯೋ ನಂಗೆ ಯಾವಾಗಲೂ ಹಿಂಗೆ ಆಯ್ತಿದ್ದಿಲ್ಲ ಕನಕೋ. ಅದು ಅವತ್ತು ನಮ್ಮ ಎಣ್ಣಾರೂರ್ಗೆ ಹೋಗಿದ್ದೆ, ಎಲ್ಲೋ ಐಕ್ಳು ತಲೆಯಲ್ಲಿ ಹತ್ಕೊಬಿಟ್ಟವು ಕನಕ. ಅಯ್ಯೋ ಬೇಡ ನನ್ನ ಕಷ್ಟ. ಮೆಣ್ಣ ಹತ್ರನೇ ಅಲ್ಲೇ ಹತ್ಕೊಂಮೇಲೆ ನೋಡ್ಕೊಬರ್ಬೇಕಲ್ವ ನೀನು? ಅಯ್ಯೋ ಅಕ್ಕೋ, ಅಲ್ಲಿ ನನಗೆ ಏನೂ ಗೊತ್ತಾಗ್ಲಿಲ್ಲ ಕನಕ. ಇಲ್ಲಿಗೆ ಬಂದಮೇಲೆ ಏನು ರಪ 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 ಅಂತ ಕೆರ್ಕೊಳಂಗಾಯ್ತೈತೆ ತಲೆಯ. ಅಯ್ಯೋ ಅಕ್ಕ, ನಂಗೆ ಗೋಳು ಕೇಳೋರು ಯಾರಕ್ಕೋ ಒಸಿ ಒಂದು ತಲೆ ಕಡಿತಿದ್ದಿಲ್ಲ ಕನಕ. ಎಷ್ಟೋ ನೀನು ನೋಡ್ತಾ ನೋಡ್ತಾ ಒಂಚೂರು ನೊಚ್ಕಾಯ್ತೈತೆ ಕಣ್ ನೋಡಕ. ನೋಡಿದ್ಮೇಲೆ ಇನ್ನೂ ಜಾಸ್ತಿ ಕಡಿತಾವ ಕಣೋ ಸಣಕ, ನೋಡಿದ್ಮೇಲೆ ಇನ್ನೂ ಜಾಸ್ತಿ ಕಡಿತವೆ. ಸರಿ, ಏನು ಅಡುಗೆ ಮಾಡ್ಕೊಂಡಿದ್ದಕ್ಕ? ಅಯ್ಯೋ ಏನು ಅಡುಗೆ ಮಾಡ್ಕೊಳ್ಳೋನು ಕಿರಿಯಕ್ಕ, ಇದನ್ನು ಒಬ್ಳೇ ಅಲ್ವಾ? ಒಂಚೂರ ಮೊಟ್ಟೆ ತರ್ಕೊಂಡಿದ್ದೆ ಒಂದೆರಡ ಮೊಟ್ಟೆನೂ ಮೊಟ್ಟೆ ಹುರ್ಕೊಂಡು ಒಂದು ಚಪಾತಿ ಹೊತ್ಕೊಂಡಿದ್ದೆ ಕಣ್ ಗಿರಿಯಕ್ಕ. ಓ ಆಯ್ತದ ಬಿಡಕ್ಕ, ಯಾವುದೋ ಒಂದು ಆಯ್ತದ ಕಂದ್ಬಿಡು. ನಿಮ್ಮನೆ ಏನು ಮಾಡಿದ್ಲಕ್ಕ ನಿನ್ನ ಸೊಸೆ? ಅಯ್ಯೋ ವರ್ಚಿಲ್ಗೇನುವೆ ಇದು ತರಕಾರಿ ಇದು ಅಂತ ಗೊಜ್ಜು ಮಾಡಿದ್ಲು ಕಣ್ ಸಣಕ. ಅಕ್ಕ ಅಲ್ಲೇ ಕನಕ ಅಲ್ಲೇ ಕನಕ, ಏನು ಕಡಿದು ಮಾಡಕ್ತದೆ ನೋಡಕ್ಕ ಒಂಚೂರ. ಇಲ್ಲ ಕಣ್ ಸಣಕ, ನೋಡ್ತಲ್ವ ನಾನು? ಒಂಚೂರು ತಲೆಗೆ ಬೆಳ್ಳುಳ್ಳಿನೂ ಕೈ ಎಣ್ಣೆನೂ ಬೇಯಿಸ್ಕೊಂಡು ಹಾಕೋ, ಚೆನ್ನಾಗಿರ್ತದೆ ಕೂದಲು. ಏನು ತಲೆ ತುಂಬ ಒಟ್ಟಾಕುತ್ತದಲ್ಲ ಸಣ್ಣಕ. ಓ ಎಣ್ಣೆ ಯಾಕ ನಾನು ತಪ್ಸಕ್ಕೆ ಇಲ್ಲ ಕನಕ, ಹಾಕ್ತೀನಿ ಕನಕ, ಹಂಗು ಏನೋ ಒಟ್ಟು ಕನಕ. ಇವಾಗಿಂತ ಕಕ ಕಣ್ಣಿಗೆ ಬಂದಂಥ ಸಾಂಪೆ ಇಲ್ವಾ, ಹಾಕು ತಕೊಂಡೊಂದ. ಓ ಸಾಂಪಂದವಾಕ ನಂಗೆ ಗೊತ್ತೈತಿಲ್ಲ ಕನಕ. ಓ ಅಕ್ಕ ಹೆಸ್ರೇನಕ್ಕ ಸಾಂತು? ಅಕ್ಕ ಹೆಸ್ರು ಗಿಸ್ರು ನಂಗೆ ಗೊತ್ತಿಲ್ಲ ಕನಕ, ನನ್ನ ಮಗ ಬಂದಮೇಲೆ ಕೇಳ್ಬಿಟ್ಟು ಹೇಳ್ತೀನಿ ಸುಮ್ಮನಿರು. ತಿನ್ನೇನಕ್ಕ ಸಮಾಚಾರ? ಆಲೆ ಟೈಮ್ ಎಷ್ಟಾಯಿತು? ಏ ಅಕ್ಕ ಇವಾಗ ಒಂದು ಹನ್ನೊಂದುವರೆ ಆಗಿರ್ಬೇಕು ಕನಕ. ನಾನು ಬಂದಾಗಲೇ ಹತ್ತುವರೆ ಆಗಿತ್ತು ಕನಕ. ಓ ಅಲ್ಲ ಕನಕ, ಎಮ್ಮೆಗಳು ಹುಲ್ಲಾಕಿಲ್ಲ ಕನಕ. ನಮ್ಮ ಮನೇಲಿ ಬಂದರೆ ಬಿಟ್ಟ ನನ್ನನ್ನು, ತಡಿ ಒಂಚೂರು ಹುಲ್ಲಾರ ಹಾಕ್ಬಿಟ್ಪತ್ತೀನಿ. ಅಯ್ಯೋ ಅಕ್ಕ ಇನ್ನೊಂದು ಸುತ್ತ ನೋಡ್ಬಿಡು ಅಕ್ಕ. ಹೋಗುವೆ, ನನಗೂ ಒಂಚೂರು ಕೆಲಸ ಐತೆ, ಹೋಯ್ತೀನಿ ಕಂತೆ ನೋಡಕ್ಕ. ಅಯ್ಯೋ ಹಾಳ್ಗೆರೆಲೇ ನೋಡ್ಕೊಡ್ತೀನಿ ಕುತ್ಕೋ, ಒಂಚೂರು ಎಮ್ಮೆಗೆ ಹುಲ್ಲು ಹಾಕ್ಬಿಟ್ಪತ್ತೀನಿ. ಏ ಬೇಡ ಕಣ್ಬಿಡಕ್ಕ, ಪಾಪ ನೀನುವೇ ಆವಾಗ್ಲಿಂದ ನೋಡಿದಿ, ಇನ್ನೆಷ್ಟೊತ್ತು ಗಂಟ ನೋಡಿ ಸುಮ್ಮನಿರು, ಇನ್ನೊಂದಿನ ನೋಡ್ಕೊಡುವೆ ಬರ್ತೀನಿ. ಇವಾಗ ಕಟ್ಟಕ್ಕ ಕೂದ್ಲ, ಇನ್ನೊಂದಿನ ಬಾ, ನನ್ನ ಸೊಸೆನಿಯ ನೋಡ್ಕೊಡ್ತಾಳೆ ಅವಳು. ಫ್ರೀ ಇದ್ದಾಗ ಬಾ, ನೋಡ್ಕೊಡ್ ನೋಡ್ಕೊಡ್ತಾಳ್ಕಂತೆ. ಏನು ಪ್ರಿಯೋ ಏನೋ ಕಾಣೆ ಕನಕ, ಏನು ತಲೆ ನೋಡ್ಕೊಟ್ರೆ ಕರ್ಮ ಬಂದ್ಬಿಟ್ಟದ ನಿನ್ನ ಸೊಸೆಗೆ. ಈ ಕೆಲಸ ಮಾಡಿದ್ಲಲ್ಲ ಅವಳು, ಹಂಗೇನು ಮಾಡಕ್ಕಿಲ್ಲ ಅವಳು. ನಾನು ಇಷ್ಟಕ್ಕೆ ನೀ ಸ್ನಾನ ಮಾಡ್ಕೊಂಡಲ್ಲ ವಾರ ಅಂತ ಎಲ್ಲಿ ನಿದ್ದೆ ಬಂದ್ಬಿಟ್ಟವು, ಹತ್ಕೊಂಡು ತಗೊಳ್ಕಂತೆ ಬಕ್ಕ ಬಾ ನೋಡ್ಸ್ಕೊ. ಸರಿ ಕನ್ಸಣಕ, ಇನ್ನೇನು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋಳೆ? ಅದೇನೋ ಮಾಡೋಳು ಗೊತ್ತಿಲ್ಲ ಕನ್ಸ ಸಣಕ, ನಾನು ಅವೆಲ್ಲ ತಲೆ ಕೆಡ್ಸ್ಕೊಳಕಿಲ್ಲ.
ಏ ಒಂಚೂರು ಪಜ್ಜಿ ಗಿಜ್ಜಿ ಮಾಡ್ತೀನಿ ಅಂತಿದ್ಲು ಕಣಕೆ ಸ್ವಲ್ಪ ಪಜ್ಜಿಯ ಮಾಡಿರ್ಬೇಕೇನೋ. ಸರಿ ಸರಿ ಕನಕ, ಕಟ್ಬಿಡು ಮತ್ತೆ ಕೂದ್ಲ, ಹೋಯ್ತೀನಿ. ನೀನು ಹಸಿ ಹುಲ್ಲು ಹಾಕ್ಬೇಕು ಅಂತಿ. ಹಾಂ ಸರಿ ಕನಕ, ತಗೋ ಬಾಚಣಿಗೆ ಯಾ ಕಟ್ಕೋದೆ ಹೆಂಗೆ, ನಿನ್ನ ಕೂದಲೊಳೆ ನೈಸ್ಗೆ ಅದೇ, ನಂಗೆ ಕಟ್ಟಕ್ಕೂ ಬರೋಕಿಲ್ಲ. ಸರಿ ಸರಿ ಕನಕ.